ಒಂದು ಕಾಲದಲ್ಲಿ ಬ್ರಿಟನ್ನನ್ನು ಸೂರ್ಯ ಮುಳಗದ ನಾಡು ಎಂದು ಕರೆಯಲಾಗುತ್ತಿತ್ತು. ಕಾರಣ ಪ್ರಪಂಚದ ಬಹುತೇಕ ಎಲ್ಲ ರಾಷ್ಟ್ರಗಳಲ್ಲಿಯೂ ಬ್ರಿಟಿಷರು ತಮ್ಮ ವಸಾಹತುಶಾಹಿಯ ಹಿಡಿತವನ್ನು ಪಡೆದಿದ್ದರು. ಬಹುತೇಕ ರಾಷ್ಟ್ರಗಳು ಬ್ರಿಟಿಷರ ಗುಲಾಮಗಿರಿಯಲ್ಲಿ ನೂರಾರು ವರ್ಷಗಳನ್ನು ಕಳೆದಿದ್ದರು. ನಿರಂತರ ಬಂಡಾಯ, ಹೋರಾಟ, ಕ್ರಾಂತಿ ಹಾಗೂ ಶಾಂತಿಗಳಿಂದಲೇ ಕೊನೆಗೆ ಬ್ರಿಟಿಷರನ್ನು ಹೊರಗಟ್ಟಿ ತಮ್ಮದೇ ಆದ ಸ್ವಾತಂತ್ರ್ಯವನ್ನು ಪಡೆದಿದ್ದರು. ತಮ್ಮದೇ ಆದ ಸಂವಿಧಾನದೊಂದಿಗೆ ಸಾರ್ವಭೌಮತ್ವವನ್ನು ಹೊಂದಿದ್ದರು. ಗುಲಾಮಗಿರಿಯಿಂದ ಮುಕ್ತವಾಗಿದ್ದರು. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ತನ್ನದೇ ಸಾಂವಿಧಾನಿಕ ಪ್ರಭುತ್ವ ಹೊಂದಿದ್ದರೂ ಬ್ರಿಟನ್ ಕಿಂಗ್ ಈ ದೇಶಗಳ ಮುಖ್ಯಸ್ಥರಾಗಿದ್ದರು. ವಿಶ್ವದ ಐದು ದೇಶಗಳು ಈಗಲೂ Britain ರಾಜನನ್ನು ತನ್ನ ರಾಷ್ಟ್ರಾಧ್ಯಕ್ಷ ಎಂದು ಕರೆಯುತ್ತಾರೆ. ಆದ್ರೆ ಒಂದು ಆಶ್ಚರ್ಯವೇನೆಂದರೆ ಜಗತ್ತಿನಲ್ಲಿ ಇಂದಿಗೂ ಕೂಡ ಅನೇಕ ರಾಷ್ಟ್ರಗಳು Britain ಸಾಮ್ರಾಜ್ಯವನ್ನೇ ತಮ್ಮ ರಾಷ್ಟ್ರ ಪ್ರಮುಖರೆಂದು ಘೋಷಿಸಿಕೊಂಡಿದ್ದಾರೆ. ಅವುಗಳ ಮೇಲಿನ ಹಿಡಿತವನ್ನು ಬಿಟ್ಟು ಹಲವು ದಶಕಗಳು ಕಳೆದರೂ ಕೂಡ ಇಂದಿಗೂ ಈ ಕೆಲವು ದೇಶಗಳು ಬ್ರಿಟನ್ನ ರಾಜಮನೆತನವೇ ತಮ್ಮ ದೇಶದ ರಾಷ್ಟ್ರ ಪ್ರಮುಖರು ಎಂದು ಹೇಳಿಕೊಂಡು ಬಂದಿದ್ದಾರೆ. ಜಮೈಕಾ ಜಮೈಕಾ ಅಮೆರಿಕಾದ ಪಕ್ಕದಲ್ಲಿಯೇ ಇರುವ ಒಂದು ಮಹಾದ್ವೀಪ. ಈ ದ್ವೀಪ ರಾಷ್ಟ್ರ ಇಂದಿಗೂ ಕೂಡ British ರಾಜಮನೆತನವನ್ನು ತನ್ನದೇ ತನ್ನ ದೇಶದ ಮುಖ್ಯಸ್ಥ ಎಂದು ಹೇಳುತ್ತಾರೆ. ಅಸಲಿಗೆ ಜಮೈಕಾ ಒಂದು ಸಾಂವಿಧಾನಿಕವಾಗಿ ಸ್ವತಂತ್ರವಾಗಿರುವ ರಾಜಪ್ರಭುತ್ವವನ್ನು ಹೊಂದಿರುವ ದೇಶ. ಈ ದೇಶದ ಆಡಳಿತ ಪ್ರಾತಿನಿಧ್ಯವನ್ನು ಜನರಲ್ ಗವರ್ನರ್ ನೋಡಿಕೊಳ್ಳುತ್ತಾರೆ. ಆದರೂ ಕೂಡ British ರಾಜಮನೆತನದ ಹಾಗೂ ಅಲ್ಲಿನ ಪ್ರಧಾನ ಮಂತ್ರಿಗಳೇ ತಮ್ಮ ದೇಶದ ಮುಖ್ಯಸ್ಥ ಎಂದು ಘೋಷಿಸಿಕೊಂಡಿದ್ದಾರೆ. ಬಹಾಮಾಸ್ ಸಮುದ್ರದಿಂದ ಸುತ್ತುವರಿದಿರುವ ಈ ಬಹಾಮಾಸ್ ಸೌಂದರ್ಯಕ್ಕೆ ಮತ್ತೊಂದು ಹೆಸರಾಗಿರುವ ಕೆರಿಬಿಯನ್ ರಾಷ್ಟ್ರವಾದ ಬಹಾಮಾಸ್ ಕೂಡ ಇಂದಿಗೂ ಬ್ರಿಟನ್ನ ರಾಜನೇ ನಮ್ಮ ದೇಶದ ಮುಖ್ಯಸ್ಥ ಎಂದು ಘೋಷಿಸಿಕೊಂಡಿದೆ. ಈ ದೇಶದ ಆಳ್ವಿಕೆಯನ್ನು ಕೂಡ ಗವರ್ನರ್ ಜನರಲ್ ಪ್ರಾತಿನಿಧ್ಯದಲ್ಲಿ ನಡೆಸಲಾಗುತ್ತದೆ. ಆದರೂ ಇವರಿಗೆ ಸುಪ್ರೀಂ ನಾಯಕ ಎಂದರೆ ಅದು ಬ್ರಿಟನ್ನ ರಾಜನೇ ಆಗಿರುತ್ತಾರೆ. ಸೇಂಟ್ ಲೂಯಿಸ್ ಈ ದೇಶವೂ ಕೂಡ British ರಾಜರ ಕಿರೀಟದ ಅಧೀನದಲ್ಲಿಯೇ ಇಂದಿಗೂ ಇದೆ. ಈ ದೇಶದಲ್ಲಿಯೂ ಒಂದು ಸಾಂವಿಧಾನಿಕ ರಾಜಪ್ರಭುತ್ವ ಅಸ್ತಿತ್ವದಲ್ಲಿದೆ. ಗವರ್ನರ್ ಜನರಲ್ ಈ ದೇಶದ ಆಡಳಿತವನ್ನು ಮುನ್ನಡೆಸಿಕೊಂಡು ಹೋಗುತ್ತಿದ್ದಾರೆ. ಆದ್ರೆ ಈ ದೇಶಕ್ಕೆ ರಾಷ್ಟ್ರ ಮುಖ್ಯಸ್ಥನಾದ ಮಾತ್ರ ಬ್ರಿಟನ್ನ ರಾಜಮನೆತನ ಅಥವಾ ಬ್ರಿಟನ್ನ ರಾಜನೇ ಆಗಿರುತ್ತಾರೆ.
ಗ್ರೆನೆಡಾ ಹೀಗೆ Britain ರಾಜ ಮನೆತನವನ್ನು ತನ್ನ ದೇಶದ ಪ್ರಮುಖ ದೊರೆ ಎಂದು ಮಾನ್ಯ ಮಾಡುವ ಮತ್ತೊಂದು ದೇಶವೆಂದರೆ ಅದು ಗ್ರೆನೆಡಾ. ಇದು ಕೂಡ ಕೆರಿಬಿಯನ್ ರಾಷ್ಟ್ರಗಳಲ್ಲಿ ಒಂದು. ಒಂದು ಪಾಯಿಂಟ್ ಹದಿನೇಳು ಜನ ಲಕ್ಷ ಜನಸಂಖ್ಯೆಯನ್ನು ಹೊಂದಿರುವ ಈ ರಾಷ್ಟ್ರ ಬ್ರಿಟನ್ನ ರಾಜನನ್ನು ತನ್ನ ದೇಶದ ರಾಷ್ಟ್ರಪಿತ ಎಂದು ಘೋಷಿಸಿಕೊಂಡಿದೆ. ತುವಾಲು ದಕ್ಷಿಣ ಪೆಸಿಫಿಕ್ ಸಾಗರದಲ್ಲಿರುವ ದ್ವೀಪ ರಾಷ್ಟ್ರ ತುವಾಲು. ಈ ದೇಶವು ಕೂಡ ಇಂದಿಗೂ Britain ರಾಜನೇ ನಮ್ಮ ದೇಶದ ರಾಷ್ಟ್ರಪಿತ ಎಂದು ರಾಜತಾಂತ್ರಿಕವಾಗಿ ಘೋಷಿಸಿಕೊಂಡಿದೆ. ಈ ದೇಶಕ್ಕೆ Britain ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿಯೇ ಸ್ವಾತಂತ್ರ್ಯವನ್ನು ನೀಡಿತ್ತು. ತನ್ನದೇ ಆದ ರಾಜ ಪ್ರಭುತ್ವ ಹೊಂದಿದ್ದರೂ ಕೂಡ ಈ ರಾಷ್ಟ್ರ Britain ರಾಜನನ್ನು ತನ್ನ ರಾಷ್ಟ್ರಾಧ್ಯಕ್ಷ ಎಂದು ಹೇಳಿಕೊಳ್ಳುತ್ತಿದ್ದಾರೆ. British ಸಾಮ್ರಾಜ್ಯವು ಜಗತ್ತಿನ ಇತಿಹಾಸದಲ್ಲಿ ಅತಿ ವಿಶಾಲ ಸಾಮ್ರಾಜ್ಯವಾಗಿತ್ತು. ಬಹುಕಾಲ ಅದು ಮುಂಚೂಣಿಯಲ್ಲಿದ್ದ ಜಾಗತಿಕ ಶಕ್ತಿಯಾಗಿತ್ತು. ಅದು ಹದಿನೈದನೇ ಶತಮಾನದ ಅಂತ್ಯದಲ್ಲಿ ಪೋರ್ಚುಗಲ್ ಮತ್ತು ಸ್ಪೇನ್ ದೇಶಗಳ ಸಮುದ್ರಾನ್ವೇಷಣೆಗಳೊಂದಿಗೆ ಪ್ರಾರಂಭವಾದ ಯುರೋಪಿಯನ್ ಅನ್ವೇಷಣಾ ಯುಗದ ಫಲಸ್ವರೂಪದ್ದಾಗಿತ್ತು. ಒಂದು ಕಾಲಕ್ಕೆ British ಸಾಮ್ರಾಜ್ಯವು ಸೂರ್ಯನೆಂದೂ ಮುಳುಗದ ಸಾಮ್ರಾಜ್ಯ ಎಂದು ಕರೆಯಲ್ಪಡುತ್ತಿತ್ತು. ಆದರೆ ಈಗ ಆ ಸಾಮ್ರಾಜ್ಯದ ಒಂದಲ್ಲ ಒಂದು ವಸಾಹತಿನ ಮೇಲೆ ಸೂರ್ಯನು ಪ್ರಕಾಶಿಸುತ್ತಿರುವಷ್ಟು ಅದು ವಿಶಾಲವಾಗಿದ್ದುದು ಇದಕ್ಕೆ ಕಾರಣವಾಗಿದೆ. ಐದು ದಶಕಗಳಲ್ಲಿ British ಸಾಮ್ರಾಜ್ಯದ ವಸಾಹತಿನಲ್ಲಿದ್ದ ಬಹುತೇಕ ಪ್ರದೇಶಗಳು ಸ್ವತಂತ್ರವಾದವು. ಅನೇಕ ದೇಶಗಳು ಕಾಮನ್ ವೆಲ್ತ್ ಆಫ್ ನೇಷನ್ಸ್ ಎಂಬ ಸ್ವತಂತ್ರ ದೇಶಗಳ ಮುಕ್ತ ಒಕ್ಕೂಟವನ್ನು ಸೇರಿಕೊಂಡವು. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ಲೈಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ. ಜೈ ಕರ್ನಾಟಕ ಮಾತೆ.